ಅಳಬಾರ್ದಪ್ಪ ಚಿನ್ನು, ಮಲ್ಕೊಳಪ್ಪ, ನಿದ್ದೆ ಬಂದೈತಿ ನೀನು ಅದಕ್ಕೆ ಕ್ಯಾತೆ ಮಾಡ್ತಾ ಇರೋದು ಅಲ್ವೇನಾ? ಹಾ, ಪಚ್ಚು ಸುಮ್ನ. ಲಸ್ಮಕ್ಕಯ್ಯ, ಲಸ್ಮಕ್ಕಯ್ಯ. ಯಾರು? ಬರ್ರಿ ಒಳಕ್ಕೆ. ಅತ್ತಿಗೆ ಇಲ್ಲ, ಎಲ್ಲ ಹೋಗಿದ್ದಾರೆ. ಇದ್ಯಾರಪ್ಪ, ಯಾರೋ ಹೊಸೊಬ್ರು ಬಂದಿರಂಗಿದ್ದಾರೆ ಲಸ್ಮಕ್ಕಯ್ಯರ ಮನೆಗೆ. ಅಕ್ಕ, ಯಾರು ನೀವು? ಏನಕ್ಕೆ ಬಂದಿದ್ರಿ? ನನ್ನ ಹೆಸರು ಗುಲಾಬಿ ಅಂತನಾ. ಲಸ್ಮಕ್ಕ ಇಲ್ವೇ? ಎಲ್ಗೋಗೈತೆ? ಅತ್ತಿಗೆನಾ? ಅತ್ತಿಗೆ ಎಲ್ಲ ಅಂಗಡಿಗೆ ಹೋಗ್ತೀನಿ ಅಂತ ಹೇಳೋದ್ರು. ಅಂದ್ರೆ ನೀನು ಲಸ್ಮಕ್ಕಯ್ಯಗೆ ನಾದ್ನಿ ಆಗ್ಬೇಕಾ? ಅಂದ್ರೆ ಸೀನಣ್ಣ ಐತಲ್ಲ, ಅವ್ರಿಗೆ ತಂಗಿನಾ? ಹ್ಞೂ ಅಕ್ಕ, ಅವ್ರ ತಂಗಿನೇ ನಾನು. ಹ್ಞೂ, ಬನ್ನಿ, ಕುಕ್ಕ ಬನ್ನಿ ಈ ಕಡೆಗೆ. ಇದೇನಪ್ಪ ಇದು? ಅಲ್ಲ, ಸೀನಣ್ಣಗಿದ್ದಿದ್ದು ಒಬ್ಳೆ ತಂಗಿ ಅಲ್ವಾ ಗೌರಿ? ಇವಳು ಯಾರು? ಅಕ್ಕ, ತಂಗಿ ಅಂದಿದ್ಕೆ ಯೋಚನೆ ಮಾಡ್ತಾ ಇದ್ದೀರಾ? ನಾನು ತಂಗಿನೇ, ಆದ್ರೆ ಸ್ವಂತ ತಂಗಿ ಅಲ್ಲ ನಾನು. ಹೌದು, ಯಾರು ನೀನು? ನಾನು ಸೀನಣ್ಣಗೆ ಸ್ವಂತ ತಂಗಿ ಅಲ್ಲ, ಅದೇ ಗೌರಿ ಇಲ್ವಾ, ಗೌರಿ ತಂಗಿ ನಾನು. ಹಾ, ಗೌರಿ ತಂಗಿ ಅಂದ್ರೆ ಅದೇ ಗೌರಿ ಗಂಡನ ಮದ್ವೆ ಆಗಿರೋ ಎರಡನೇ ಹೆಂಡ್ತಿನ ನೀನು? ಹ್ಞೂ ಹೌದು ಕಣಕ್ಕ, ನಾನೇ ಗೌರಿ ಗಂಡನ್ಗೆ ಎರಡನೇ ಹೆಂಡತಿಯಾಗಿ ಬಂದಿರೋದು. ಹಂಗಾದ್ರೆ ನೀನು ಜಿಲೇಬಿ ತಾನೇ ನಿನ್ನ ಹೆಸರು? ಹ್ಞೂ ಕಣಕ್ಕ, ನನ್ನ ಹೆಸರು ಜಿಲೇಬಿನೇ. ಬನ್ನಿ, ಕುಕ್ಕ ಬನ್ನಿ ಈ ಕಡೆಗೆ. ಕುತ್ಕೊಳಕ್ಕ, ಕುತ್ಕೊಂಡು ಮಾತಾಡೋಣ. ಅತ್ತಿಗೆ ಎಲ್ಲೋ ಹೋಗ್ಯವ್ರೆ, ಅಂಗಡಿಗೆ ಎಲ್ಲೋ ಬರ್ತಾರೆ, ಕುತ್ಕೊಳ್ರಿ. ಯಾಕೆ ಕನ್ನಡಕ ಹಾಕೊಂಡಿದ್ದೀರಾ? ಏನೂ ಇಲ್ಲ, ನನಗೆ ಚಿಕ್ಕ ಹುಡುಗಿಯಿಂದನೂ ಹಿಂಗೇನೆ ಕನ್ನಡಕ ಹಾಕ್ಯಂಡ್ರೆ, ಇಲ್ಲ ಅಂದ್ರೆ ಕಣ್ಣೆಲ್ಲ ಉರಿತವೆ, ಸ್ವಲ್ಪ ಮಬ್ಬ ಕಣ್ಣಂಗೆ ಕಾಣಿಸುತ್ತೆ. ಹ್ಞೂ, ಅದಕ್ಕೆ ಹಾಕೊಂಡಿದ್ದೀನಿ. ನನಗೂ ಹಂಗೆ ಆಗ್ತಿತ್ತು, ಆದ್ರೆ ಇಲ್ಲಿಗೆ ಬಂದಾಗಿಂದ ತೆಗ್ದಿಕ್ತಿದ್ದೀನಿ, ಏನೂ ಆಗ್ತಾ ಇಲ್ಲ. ಕಣ್ಣಿವಾಗ ಚೆನ್ನಾಗಿ ಕಾಣ್ತಾ ಇದ್ದಾವೆ, ಏನು ನೋವು ಏನು ಆಗ್ತಾ ಇಲ್ಲ. ನೀನು ಕನ್ನಡಕ ಹಾಕ್ಯಂತಿದ್ದ ಹಂಗಾದ್ರೆ? ಹಾ, ನಿಮ್ದು ಯಾವ ಊರು, ತವ್ರ ಮನೆ? ನಮ್ದು ಅದೇ ತಿಮ್ನಳ್ಳಿ ಅಕ್ಕ. ನಿಮ್ದು? ಶಿರಾ ಹತ್ರ ಐತಲ್ಲ ತಿಮ್ನಳ್ಳಿ, ಅದಾ? ಹ್ಞೂ ಅಕ್ಕ, ಅದೇನೆ. ಯಾಕೆ ಗೊತ್ತಾ ನಿಮ್ಗೆ? ಅದು ನಮ್ದು ಅದೇ ಊರೇನೆ. ಅದೇ ಊರಾ? ಹಂಗಾದ್ರೆ ಮತ್ತೆ ನೀವು ಯಾಕೆ ಅಲ್ಲಿಗೆ ಹೋಗಿದ್ರಿ? ಯಾಕೆ ನಿಮ್ಮ ಅಜ್ಜಿ ಜೊತೆಗಿದ್ರಿ? ನಿಮ್ಮ ಅಪ್ಪ ಅಮ್ಮ ಇಲ್ವಾ ನಿಮ್ಗೆ? ಇಲ್ಲ ಕಣಮ್ಮ, ನಮ್ಮ ಅಪ್ಪ ಅಮ್ಮ ಇಲ್ಲ. ನಾವಿಬ್ರು ಹೆಣ್ಮಕ್ಳಿದ್ವಿ. ನಾನೇ ದೊಡ್ಡವಳು, ಇನ್ನೊಬ್ಳು ಚಿಕ್ಕವಳು. ಅವಳನ್ನ ನಮ್ಮ ಚಿಕ್ಕಪ್ಪನೇನೆ ಸಾಕ್ತೀನಿ ಅಂತೇಳಿ ಅಲ್ಲೇ ಇಟ್ಕೊಂಡ್ರು. ನನ್ನ ನಮ್ಮ ಅಜ್ಜಿ ಅದೇ ಕರ್ಕೊಂಬಂದ್ಬಿಟ್ರು. ಹಾ, ಅದು ಅಲ್ಲದೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತೆ ನಮ್ಮ ಅಜ್ಜಿಗೆ ಹೇಳ್ತು, ಇವಳನ್ನ ಕರ್ಕೊಂಡು ಇಲ್ಲಿ ಬರಬ್ಯಾಡ್ದು ಊರಿಗೆ, ತಿರ್ಗಾನ ನಮ್ಮ ನೋಡಕ್ಕೂ ಬರಬೇಡ್ರಿ ಅಂತ ಹೇಳಿ ಬೈದು ಕಳಿಸ್ತು. ಅದಕ್ಕೆ ನಾವು ತಿರ್ಗಾ ಊರಿಗೆ ಹೋಗ್ಲೇ ಇಲ್ಲ. ಹ್ಮ್. ಹೌದಾಕ, ನಿಮ್ಮ ಅಪ್ಪ ಅಮ್ಮ ಇಲ್ವಾ? ನನಗೂ ಅಪ್ಪ ಅಮ್ಮ ಇಲ್ಲ. ನಾನು ಅದೇ ಊರಲ್ಲಿ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆಗೆ ಬೆಳೆದಿದ್ದು ನಾನು. ಅಂದ್ರೆ ನೀನು, ಹಂಗಾದ್ರೆ ನನ್ನ ತಂಗಿ ನೀನೇ ಜಿಲೇಬಿ. ನನ್ನ ತಂಗಿ ಹೆಸರು ಜಿಲೇಬಿನೇ. ನಿನ್ನ ಹೆಸರು ಹೇಳ್ದಂಗೆಲ್ಲನ ನನಗೆ ನನ್ನ ತಂಗಿನೇ ನೆನಪು ಬರೋಳು. ಅವಾಗ ಚಿಕ್ಕ ವಯಸ್ಸಾಗಿ, ನನಗೆ ಅವಾಗ ಒಂದ 3 ವರ್ಷನೋ 4 ವರ್ಷನೋ ಆಗಿತ್ತು. ನೀನು ಇನ್ನೂ ಚಿಕ್ಕವಳು, ಇನ್ನೂ ಎಷ್ಟು ಒಂದು 10 ತಿಂಗಳು 11 ತಿಂಗಳು ಏನೋ ಇದ್ದೆ. ಅವಾಗಲೇ ನಮ್ಮಪ್ಪ ಅಮ್ಮ ಯಾಕೆ ಸತ್ತೋದ್ರು. ಹ್ಞೂ, ಅಂದ್ರೆ ನನ್ನ ತಂಗಿ ಜಿಲೇಬಿ ನೀನೇನಾ? ಹೌದಕ್ಕ, ನಾನೇ. ಹಂಗಾರೆ ನೀನೇ ನಮ್ಮ ಅಕ್ಕನ? ಹ್ಞೂ ಕಣೆ ಜಿಲೇಬಿ, ನಾನೇ ಗುಲಾಬಿ. ಹ್ಞೂ, ನನ್ನ ಹೆಸರು ಗುಲಾಬಿ ಅಂತ ಇರೋದಕ್ಕೇನೆ ನಿನ್ನ ಹೆಸರು ನಾ ಜಿಲೇಬಿ ಅಂತ ಇಕ್ಕಿದ್ರು ನಮ್ಮ ಅಪ್ಪಯ್ಯನೂ ಅಮ್ಮಯ್ಯನೂ. ಹ್ಞೂ.
ಹೌದಾ ಅಕ್ಕ? ನನಗೊಬ್ಳು ಅಕ್ಕ ಇದ್ದಾಳೆ ಅಂತಾನೆ ನನಗೆ ಗೊತ್ತೇ ಇರ್ಲಿಲ್ಲ ಗೊತ್ತಾ ಇಷ್ಟು ದಿನನ. ನಾನು ಒಬ್ಳೆ ಮಗಳು ಅಂತಾನೆ ಹೇಳಿದ್ರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ. ಹ್ಞೂ ಕಣೆ ಜಿಲೇಬಿ, ನಾವು ಚಿಕ್ಕ ವಯಸ್ಸಿಗಿದ್ದಾಗ್ಲೇನೆ ಅಪ್ಪ ಅಮ್ಮಯ್ಯ ತೀರ್ಕೊಂಡ್ಬಿಟ್ರು ಒಂದೇ ಸಲನ, ಏನೋ ಕಾಯಿಲೆ ಆಗ್ಬಿಟ್ಟು. ಅವಾಗ ಚಿಕ್ಕಪ್ಪ ಚಿಕ್ಕಮ್ಮಗೆ ಮಕ್ಳಿರ್ಲಿಲ್ಲ, ಅದಕ್ಕೆ ನಿನ್ನ ಅವರೇ ಸಾಕ್ತೀನಿ ಅಂತೇಳಿ ಇಟ್ಕೊಂಡ್ರು. ಅವ್ರೊಂದ್ ಸ್ವಲ್ಪ ಸಿಟ್ನವ್ರು ಜಾಸ್ತಿ. ಅದಕ್ಕೆ ನಮ್ಮ ಅಜ್ಜಿ ತಾಗೆ ಷರತ್ತು ಹಾಕಿದ್ರು, ಮತ್ತೆ ನೀವು ಈ ಊರಿಗೆ ಬರಬಾರ್ದು, ಇವಳು ಕರ್ಕೊಂಡು ಗುಲಾಬಿನ ಅಂತ ಹೇಳಿದ್ರ. ನಮ್ಮ ಅಜ್ಜಿ ಹೆಂಗೋ ಅತ್ಲಾಗೆ ನೀನ್ ಚೆನ್ನಾಗಿರ್ತೀಯ ಅಂತ ಹೇಳಿ ಸರಿ ಆಯ್ತು ಅಂತ ಹೇಳಿ ತಿರ್ಗಾ ಅಲ್ಲಿಗೆ ಹೋದಾರ. ನಾವು ಈ ಕಡೆಗೆ ಬರಲೇ ಇಲ್ಲ. ಹೆಂಗೋ ಸದ್ಯ ನೀನು ಸಿಕ್ಕಿದ್ಯಲ್ಲ ಈಗ್ಲಾದ್ರೂ, ನನ್ಗಂತೂ ತುಂಬಾ ಸಂತೋಷ ಆಯ್ತು ಕಣೆ. ಅಂದ್ರೆ ಜಿಲೇಬಿ, ಚಿಕ್ಕಪ್ಪ ಚಿಕ್ಕಮ್ಮ ನಿನ್ನ ಚೆನ್ನಾಗಿ ನೋಡ್ಕೊಂತ ಇದ್ರ? ಅವರೇನ ನಿನಗೆ ಮದ್ವೆ ಮಾಡಿದ್ದು? ನಾನು ಒಂದ್ ಸ್ವಲ್ಪ ದೊಡ್ಡವಳಾದ್ಮೇಲೆ, ಒಂದ್ 4 ವರ್ಷದವಳಾದ್ಮೇಲೆ ಅವರಿಗೂ ಮಕ್ಕಳಾದ್ರು, ಒಂದ್ ಹೆಣ್ಣು ಒಂದ್ ಗಂಡು ಆದ್ವು, ಅವಳಿ ಜವಳಿ. ಅವಾಗಿಂದ ನನಗೆ ಆ ಚಿತ್ರ ಹಿಂಸೆ ಕೊಡಕ್ ಶುರು ಮಾಡ್ಬಿಟ್ರು ಚಿಕ್ಕಮ್ಮ. ಮನೆ ಕೆಲಸ ಎಲ್ಲ ನಾನೇ ಮಾಡ್ತಿದ್ದೆ 5 ವರ್ಷದ ಹುಡುಗಿಯಿಂದನು. ಅವಾಗ ಇನ್ನೇನ್ ಮಾಡೋದು, ನಾನು ವಯಸ್ಸಿಗೆ ಬಂದ್ಮೇಲೆ ನನಗೆ ಅಲ್ಲಿರಕ್ಕೆ ಇಷ್ಟ ಆಗ್ಲಿಲ್ಲ. ತಿರ್ಗಾ ಏನಾದ್ರೂ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿ ನಾಟಕದ ಕಂಪ್ನಿಯವ್ರು ಬಂದಿದ್ರು ಒಬ್ರು ನಮ್ಮೂರಿಗೆ. ಅವಾಗ ಅವ್ರ ಜೊತೆಗೆ ನಾಟಕ ಮಾಡಕ್ ಹೋಗ್ಬಿಟ್ಟೆ. ಹೌದಾ? ಅವ್ರಿಗೂ ಮಕ್ಕಳಾದ್ಮೇಲೆ ನಿನಗೆ ಹಿಂಸೆ ಕೊಡಕ್ ಶುರು ಮಾಡ್ಬಿಟ್ಲಾ ಚಿಕ್ಕಮ್ಮ? ಅಯ್ಯೋ ಪಾಪಿ ಮುಂಡೆ. ನಾನು ಎಷ್ಟೋ ದಿನ ನೀನ್ ನೋಡ್ಬೇಕು ಅಂತ ಅನ್ಸೋದು. ಹೋಗೋಣ ಅಂತಂದ್ರೆ ಅಜ್ಜಿ ಬೈಯೋರು, ಏನು ಬೇಡ ಸುಮ್ನಿರು, ಅವಳು ಹೆಂಗೋ ಸುಖವಾಗಿದ್ದಾಳೆ ಅಲ್ಲಿ, ನೀನು ಹೋಗಿ ಆಮೇಲೆ ಅವಳಿಗೂ ನೋವು ಕೊಡ್ಬೇಡ ಅಂತ ಹೇಳಿ ಬೈಯೋರು. ಅದಕ್ಕೆ ಸುಮ್ಮನಾಗ್ತಿದ್ದೆ. ಅಯ್ಯೋ, ಈ ತರ ಅಂಬದ್ ಗೊತ್ತಾಗಿದ್ರೆ ನಾನೇ ನೀನ್ ಕರ್ಕೊಂಬಂದ್ಬಿಡ್ತಿದ್ದೆ. ಹ್ಞೂ ಅಕ್ಕ, ಚಿಕ್ಕಮ್ಮ ತುಂಬಾ ಹಿಂಸೆ ಕೊಡೋರು, ಸರಿಯಾಗಿ ಉಂಬಕ್ಕೂ ಇಕ್ತಿರ್ಲಿಲ್ಲ, ತಂಗಳನ್ನ ಇಕ್ಕೋರು. ಅವ್ರ ಮಕ್ಳಿಗೆ ಮಾತ್ರ ಒಳ್ಳೆ ಬಟ್ಟೆ ಕೊಡೋರು, ನನಗೆ ಅರ್ದಿರೋ ಬಟ್ಟೆ ಕೊಡೋರು. ಆಮೇಲೆ ನನಗೆ ಒಂದ್ ಸ್ವಲ್ಪ ಒಂದ 15-16 ವರ್ಷ ಆದ್ಮೇಲೆ ನಾಟಕ ಮಾಡೋಕೆ ನನಗೆ ಇಷ್ಟ ಆಗೋದು. ಏನಾದ್ರೂ ಎಲ್ಲಾದ್ರೂ ನಾಟಕ ನೋಡಿದ್ರೆ ನಾನು ಅದೇ ತರ ಮಾಡ್ತಿದ್ನ. ನಾಟಕದವರು ನಮ್ಮ ಜೊತೆಗೆ ಬಾರಮ್ಮ ಅಂತೇಳಿ ಕರ್ಕೊಂಬಂದ್ರು. ಅವರೇ ಎಲ್ಲನ ನಾಟಕ ಆಡೋದು ಕಲಿಸಿ ಅಲ್ಲೇನೆ ಸಂಬಳನೂ ಕೊಟ್ಟು ಕೆಲಸನೂ ಕೊಟ್ಟು ಒಂದ್ ಮನೆನೂ ಮಾಡ್ಕೊಟ್ರು, ಅಲ್ಲೇ ಇದ್ದೆ. ಆಮೇಲೆ ಗೌರಿ ಗಂಡ ಅವರು ಅವ್ರ ಪರಿಚಯ ಆದ್ರು. ಏನೋ ನಾಟಕ ಮಾಡಕ್ಕೆ ಒಬ್ರು ಬೇಕು ಹೆಂಡತಿ ತರ ಅಂತೇಳಿ ಮೊದಲನೇ ಸರಿ ಕರ್ಕೊಂಬಂದ್ರು. ಆಮೇಲೆ ಅವರೇ ಬಂದು ಮದ್ವೆ ಆಗ್ತೀನಿ ಅಂತ ಹೇಳಿದ್ರ. ನನಗೂ ಯಾರು ಆಸರೆ ಆಗಿರ್ಲಿಲ್ವಲ್ಲ, ನನಗೂ ಇಷ್ಟ ಇತ್ತು ಅವ್ರು ಒಳ್ಳೆಯವರು ಅಂತೇಳಿ, ಅದಕ್ಕೆ ಅವ್ರನ್ನೇ ಮದ್ವೆ ಆಗ್ಬಿಟ್ಟೆ. ನನ್ನ ಗಂಡ ತುಂಬಾ ಒಳ್ಳೆಯವ್ರಕ್ಕ, ಚೆನ್ನಾಗಿ ನೋಡ್ಕೊಂತಾರೆ. ಅಯ್ಯೋ, ಎಷ್ಟು ಕಷ್ಟಪಟ್ಟಿದ್ಯಮ್ಮ ನೀನು. ಕಣ್ಣೀರು ಒರೆಸ್ಕೆ ಅಳ್ಬೇಡ, ಇನ್ಮೇಲೆ ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ. ಸರಿ ಅಕ್ಕ, ಆಯ್ತು. ಹೆಂಗೋ ಇಷ್ಟು ದಿನಕ್ಕಾದ್ರೂ ನೀನ್ ಸಿಕ್ಕಿದ್ಯಲ್ಲ, ಅಷ್ಟೇ ಸಾಕು ನನಗೆ. ಶಿವ ಅವರು ನನ್ನ ಮದ್ವೆ ಆಗಿ ನನಗೆ ಒಂದು ಜೀವನ ಕೊಡ್ಲಿಲ್ಲ ಅಂತಂದ್ರೆ ನಾನು ಏನಾಗ್ತಿದ್ನೋ ಏನೋ ಇಷ್ಟೊತ್ತಿಗೆ. ಹೌದಾ? ಹೆಂಗೋ ಒಳ್ಳೇದಾಯ್ತು ಬಿಡು. ಎರಡನೇ ಮದ್ವೆ ಆದ್ರೂ ಪರವಾಗಿಲ್ಲ, ಗಂಡ ಒಳ್ಳೇನಾದ್ರೂ ಸಿಕ್ಕಿದಾನಲ್ಲ. ಚಿಕ್ಕ ವಯಸ್ಸಿಂದ ಕಷ್ಟ ಅನುಭವಿಸಿದ್ರು ಈಗ ಆದ್ರೂ ಸುಖವಾಗಿದೆಯಲ್ಲ. ಹ್ಞೂ ಅಕ್ಕ, ಚೆನ್ನಾಗಿದ್ದೀನಿ. ಗೌರಿಯಿಂದ ನನಗೆ ಲಕ್ಷ್ಮಿ ಅತ್ತಿಗೆ ಮತ್ತೆ ಸೀನಣ್ಣನಂತ ಅಣ್ಣ ಅತ್ತಿಗೆನೂ ಸಿಕ್ಕಿದ್ರು. ಅದಕ್ಕೆ ಒಂದ್ ತಿಂಗಳು ಇರುವಂತೆ ಅಂತೇಳಿ ಕರ್ಕೊಂಬಂದ್ರು ಇವರು. ಹ್ಞೂ ಕಣಮ್ಮ, ತುಂಬಾ ಒಳ್ಳೆಯವರು ಇವರಿಬ್ರು. ನಾನು ಈ ಊರಿಗೆ ಬಂದಾಗಿಂದ ನೋಡ್ತಲೇ ಇದ್ದೀನಲ್ಲ, ತುಂಬಾ ಒಳ್ಳೆಯವರು. ಕಷ್ಟ ಅಂತಂದ್ರೆ ಸಹಾಯ ಮಾಡ್ತಾರೆ.
ಆದ್ರೆ ಅದೇ ನಿನ್ ಗಂಡನ ಮೊದಲನೇ ಹೆಂಡ್ತಿ ಗೌರಿ, ಸೀನಣ್ಣನ ಆ ತಂಗಿ ಇದ್ದಾಳಲ್ಲ ಗೌರಿ, ಅವಳೇ ಒಂದಿಷ್ಟು ಸರಿ ಇಲ್ಲ. ಅವಳೇ ಅಲ್ಲಿ ಹೆಂಗೆ ನೀನ್ ಚೆನ್ನಾಗಿ ನೋಡ್ಕೊಂತಾಳ? ಹಾ, ಇಲ್ಲ, ಅವಳಿಗೂ ಹೊಟ್ಟೆ ಉರಿ, ನಾನ್ ಮದ್ವೆ ಆಗಿರೋದ್ಕೆ, ನನಗೆ ಮಗು ಆಗಿರೋದ್ಕೆ. ಯಾವಾಗ್ಲೂ ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾಳೆ, ನಿನಗೆ ತವ್ರ ಮನೆ ಇಲ್ಲ, ಅದಿಲ್ಲ, ಇದಿಲ್ಲ, ಯಾರು ಇಲ್ಲ ನಿನ್ಗೆ ಹೇಳೋರ್ ಕೇಳೋರು ಅಂತ ಹೇಳಿ ಬೈತಲೇ ಇರ್ತಾ ಇದ್ಲು. ನಾನಿನ್ನೇನ್ ಮಾಡೋದು ಬಿಡು ಅಂದ್ರು ಅಂತಾಳೆ ಅಂತೇಳಿ ಅದನ್ನೆಲ್ಲ ತಲೆ ಕೆಡಿಸ್ಕೊಂಡಂಗೆ ಸುಮ್ಮನಿರ್ತಿದ್ದೆ. ನಮ್ಮ ಅತ್ತೆನೂ ಒಳ್ಳೆಯವರು, ನನ್ನ ಗಂಡನೂ ಒಳ್ಳೆಯವರು, ನನ್ನ ನಾದ್ನಿನೂ ಅಷ್ಟೇ ಒಳ್ಳೆಯವಳೇನೆ. ಆದ್ರೆ ಈ ಗೌರಿನೇ ಒಂದಿಷ್ಟು. ಏನೇ ಗುಲಾಬಿ, ಯಾಕೆ ಬಂದಿದ್ದೆ ನಮ್ಮಂತಕ್ಕೆ? ಯಾಕೆ ಇಬ್ರು ಸಪ್ಪಗ ಇದ್ದೀರಲ್ಲ, ಯಾಕೆ, ಏನಾತೆ? ಜಿಲೇಬಿ, ಯಾಕಮ್ಮ? ಅದು ಲಸ್ಮಕ್ಕಯ್ಯ, ಈ ಜಿಲೇಬಿ ಬೇರೆ ಯಾರು ಅಲ್ಲ, ನನ್ನ ಸ್ವಂತ ತಂಗಿನೇ ಇವಳು. ಏನ್ ಹೇಳ್ತಾ ಇದ್ದೀಯ ಗುಲಾಬಿ, ನೀವಿಬ್ರು ಅಕ್ಕ ತಂಗಿನಾ? ಹಾ, ಮತ್ತೆ ನಂತ ಹೇಳಲೇ ಇಲ್ವಲ್ಲ ಇಷ್ಟು ದಿನನ? ಅವಳು ಹೇಳಿಲ್ಲ, ನೀನು ಹೇಳಿಲ್ಲ. ಅಯ್ಯೋ ಅತ್ತಿಗೆ, ನಮಗ್ ಗೊತ್ತಾಗಿದ್ದೆ ಇವಾಗ. ಇವ್ರು ಇಲ್ಲಿಗೆ ಬಂದ್ರು ನಿಮ್ಮನ್ನ ಹುಡ್ಕೊಂಡು ಬಂದು ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಯಾವ ಊರು ಏನು, ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಅಂತನ. ಅವಾಗ್ಲೇ ಗೊತ್ತಾಗಿದ್ದು ಇವರು ನಮ್ಮ ಅಕ್ಕ ಅಂತನ. ಮತ್ತೆ ನೀವು ಬೇರೆ ಬೇರೆ ತಗ ಬೆಳೆದಿದ್ದೇನು? ಹ್ಞೂ ಕಣ್ ಲಸ್ಮಕ್ಕಯ್ಯ, ನಮ್ಮ ಅಪ್ಪ ಅಮ್ಮಯ್ಯ ಚಿಕ್ಕ ವಯಸ್ಸಾಗೇನೆ ತೀರ್ಕೊಂಡ್ಬಿಟ್ರು. ಅವಾಗ ನಾವಿಬ್ರು ಹೆಣ್ಮಕ್ಳು, ಇವಳಿನ್ನ ಚಿಕ್ಕವಳು, ಇವಳಿಗೆ ಇನ್ನ ಏನೋ ಓಡಾಡಕ್ಕೂ ಬರ್ತಾ ಇರ್ಲಿಲ್ಲ. ಒಂದ ವರ್ಷ ವರ್ಷ 10 ತಿಂಗಳು 11 ತಿಂಗಳು ಆಗಿದ್ಲು ಅನ್ಸುತ್ತೆ ಅಷ್ಟೇನೆ. ಅವಾಗ ಸತ್ತೋದ್ರು. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇವಳನ್ನ ಬೆಳೆಸಿದ್ರು. ನನ್ನ ನಮ್ಮ ಅಜ್ಜಿ ಕರ್ಕೊಂಡು ಹೋಗ್ಬಿಡ್ತು ಬೇರೆ ಊರಿಗೆ. ಅಲ್ಲೇ ಇದ್ದೆ. ತಿರ್ಗಾ ನಾನು ಈ ಊರಿಗೆ ಬರಲೇ ಇಲ್ಲ, ಇವಳು ನೋಡಕ್ಕೂ ಬರ್ಲಿಲ್ಲ, ಏನೂ ಇಲ್ಲ. ಆಮೇಲೆ ಆಮೇಲೆ ಮರ್ತ್ಕೊಂಡು ಸುಮ್ಮನೆ ಆದ್ವಿ. ಆಮೇಲೆ ದೊಡ್ಡಳಾದ್ಮೇಲೆ ನಮ್ಮ ಅಜ್ಜಿ ಹೇಳ್ತು, ನಿನ್ಗೂ ಒಬ್ಳು ತಂಗಿ ಇದ್ದಾಳೆ ಅಂತಾನೆ. ಆದ್ರೆ ನೋಡಕ್ ಹೋಗ್ಬೇಡ, ಅಲ್ಲಿ ನಿಮ್ ಚಿಕ್ಕಪ್ಪ ಚಿಕ್ಕಮ್ಮಂತ ಚೆನ್ನಾಗಿದ್ದಾಳೆ, ಅವ್ರ ಮಕ್ಳಿರ್ಲಿಲ್ಲ, ಅವರೇ ನೋಡ್ಕೊಂತಿರ್ತಾರೆ, ಸುಮ್ಮನೆ ನೀನು ಹೋಗಿ ಅವ್ರಿಗೆ ಇದ್ ಮಾಡ್ಬೇಡ ಅಂತ ಹೇಳ್ತು ನಮ್ಮ ಅಜ್ಜಿ. ಅದಕ್ಕೆ ನಾನು ಹೋಗ್ಲಿಲ್ಲ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೂ ಬರ್ಬೇಡ್ರಿ ನೀವು ಇಲ್ಲಿಗೆ ಅಂತ ಹೇಳಿದ್ರಂತೆ ಅವಾಗ್ಲೇನೆ. ಅದಕ್ಕೆ ನಮ್ಮ ಅಜ್ಜಿ ಹೋಗೇ ಇರ್ಲಿಲ್ಲ ಮತ್ತೆ ಇವಳು ನೋಡಕ್ಕೆ. ಮತ್ತೆ ಇವಳನ್ನ ಇಲ್ಲಿ ನೋಡಿ ನನಗಂತೂ ಸಂತೋಷ ಆತ್ ಕಣ್ ಲಸ್ಮಕ್ಕಯ್ಯ. ಆದ್ರೆ ಅವಳ ಕಷ್ಟ ಕೇಳಿ ದುಃಖನೂ ಆಗ್ತೈತಿ. ಹೋಗ್ಲಿ ಬಿಡೆ ಗುಲಾಬಿ, ಹೆಂಗೋತ್ಲಾಗೆ ನಿನ್ ತಂಗಿ ಸಿಕ್ಕದ್ಲಲ್ಲ, ಈಗ ಅವಳು ಸಂತೋಷವಾಗಿದ್ದಾಳೆ. ಗಂಡ ಅತ್ತೆ ನಾದ್ನಿ ಎಲ್ಲರೂ ಒಳ್ಳೆಯವ್ರೆ. ಆದ್ರೆ ಆ ಗೌರಿ ಇದ್ದಾಳಲ್ಲ ನನ್ನ ನಾದ್ನಿ, ಅವಳೇ ಒಂದಿಷ್ಟು ಕಿರಿಕಿರಿ ಅವಳ್ದೇನೆ. ಯಾಕೆ ಬೇಜಾರ್ ಮಾಡ್ಕೊಂಡಿದ್ದೀರಾ? ಸಂತೋಷವಾಗಿರ್ರಿ. ಸಂತೋಷವಾಗಿರೋದ್ ಬಿಟ್ಟು ಸಪ್ಪೆ ಮಕ ಹಾಕೊಂಡಿದ್ದೀರಲ್ಲೇ ಜಿಲೇಬಿ ಗುಲಾಬಿ ಇಬ್ರುನು. ಅಕ್ಕ ತಂಗಿರು ಸಿಕ್ಕಿದ್ದೀರಾ ಅಪರೂಪಕ್ಕೆ. ಅಕ್ಕ, ಇಲ್ಲಿ ನೋಡಿಲಿ, ನನ್ ಮಗ ಮಲ್ಕೊಂಡಿದ್ದಾನೆ. ಹೌದೇನಿ ಜಿಲೇಬಿ, ನಿನ್ ಮಗನ ಇವನು? ಅಯ್ಯಯ್ಯೋ, ಎಷ್ಟು ಮುದ್ದಾಗಿದ್ದಾನೆ ನಿನ್ ಮಗ. ಹ್ಞೂ ಅಕ್ಕ. ಅಕ್ಕ, ನೀನ್ ಮದ್ವೆ ಆಗಿಲ್ವಾ ಅಕ್ಕ ಇನ್ನೂನು? ಇನ್ನ ಇಲ್ಲ ಕಣೆ ಜಿಲೇಬಿ, ಆಗಿಲ್ಲ. ನಾನು ಅಜ್ಜಿನೇ ನೋಡ್ಕೋಬೇಕಲ್ಲ, ಅದಕ್ಕೆ ನಾನ್ ಮದ್ವೆ ಆದ್ರೆ ಅಜ್ಜಿನ ಯಾರು ನೋಡ್ಕೊಂತಾರೆ ಅಂತೇಳಿ ಅದೇ ಚಿಂತೆಲಿ ಮದ್ವೆ ಆಗಿಲ್ಲ, ಹಂಗೆ ಇದ್ದೀನಿ. ಇನ್ಮೇಲೆ ನಾನು ಇದ್ದೀನಲ್ಲಕ್ಕ, ಅಜ್ಜಿನ ಇಬ್ರು ಸೇರ್ಕೊಂಡು ನೋಡ್ಕೊಂಬನ. ಹಾ ಸರಿ, ನನ್ನ ಅಜ್ಜಿ ಹತ್ರ ಕರ್ಕೊಂಡು ಹೋಗ್ತೀಯಾ? ನನ್ಗೆ ಅಜ್ಜಿ ನೋಡ್ಬೇಕು ಅನಿಸ್ತೈತಿ. ಸರಿ ಆಯ್ತು, ಯಾವತ್ತಾದ್ರೂ ಒಂದ್ ದಿವಸ ಕರ್ಕೊಂಡು ಹೋಗ್ತೀನಿ ಹೇಳು ಜಿಲೇಬಿ. ಸರಿ, ಅಕ್ಕ ತಂಗಿರು ಒಂದಾಗಿರೋ ಖುಷಿಗೆ ಏನಾದ್ರೂ ಮಾಡ್ಕೊಂಬತ್ತೀನಿ, ಕಾಫಿನೋ ಇಲ್ಲಾಂದ್ರೆ ಶರ್ಬತ್ತು. ಕುಕ್ಕೊಂಡಿರಿ, ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.